ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಎಲ್ಲರೂ? ನಾನು ಈ ದಿನ ಹೊಸದಾಗಿ ಯಾರೆಲ್ಲ YouTube ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ YouTube channel ಅವರಿಗೆ, ಮತ್ತು ಕೆಲವು ತಿಂಗಳುಗಳ ಹಿಂದೆ ಯಾರೆಲ್ಲ YouTube ಚಾನಲನ್ನು ಕ್ರಿಯೇಟ್ ಮಾಡಿದಾರೋ ಅವರಿಗೋಸ್ಕರ ಈ ಒಂದು ಚಿಕ್ಕ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ. ಕೆಲವು ಯೂಸ್ಫುಲ್ tips ಅಂದರೆ suggestions ನಾನು ಕೊಡಬೇಕು ಅಂದ್ಕೊಂಡಿದ್ದೀನಿ. ಯಾಕೆ ಅಂದರೆ ಈ YouTube channel start ಮಾಡಿದವರಲ್ಲಿ ಹಲವಾರು ಜನ ಹೊರಗಡೆ ಹೋಗಿ ಕೆಲಸ ಮಾಡೋಕ್ಕಾಗದೆ, ಅಂದರೆ ವೈಯಕ್ತಿಕ ಕಾರಣಗಳು ಹಲವಾರು ಇರುತ್ತೆ. ಮನೆಯಲ್ಲಿ ಚಿಕ್ಕ ಮಕ್ಳಿರ್ತಾರೆ, ಹೊರಗಡೆ ಹೋಗಿ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ, ದೊಡ್ಡವ್ರು ಯಾರಾದರೂ ಇರ್ತಾರೆ ನೋಡ್ಕೊಳ್ಬೇಕಾಗಿರತ್ತೆ, ಸೊ ಕೆಲ್ಸಕ್ಕೆ ಹೋಗೋಕ್ಕಾಗಲ್ಲ. ಆಮೇಲೆ ನಾವು ವಾಸಿಸುವಂತಹ ಪ್ರದೇಶದಲ್ಲಿ ಕೆಲಸ ಸಿಕ್ಕಿರಲ್ಲ. ಹೀಗೆ ಹಲವಾರು ಕಾರಣಗಳಿಂದ ನಾವು YouTube channel create ಮಾಡಿರ್ತೀವಿ. ಮನೆಯಲ್ಲೇ ಇದ್ದು ನಾವು ಏನಾದರೂ ಮಾಡೋಣ, ನಮ್ಮ ಆಸಕ್ತಿ ಇರುವ ಒಂದು ವಿಷಯದ ಮೇಲೆ ಅಂತ ಹಲವಾರು ಜನ ಇದ್ರ ಮೇಲೇನೆ ನಮ್ಮ ಚಾನೆಲ್ಗಳನ್ನ ಕ್ರಿಯೇಟ್ ಮಾಡ್ಕೊಂಡಿರ್ತೀವಿ, ಹೌದು ಅಲ್ವೋ? ಸೊ ಇವಾಗ ಕ್ರಿಯೇಟ್ ಮಾಡಾದ್ಮೇಲೆ ಕೆಲವು ತಿಂಗಳುಗಳ ಕಾಲ ಹಲವಾರು ವಿಷಯಗಳು ನಮ್ಮ ತಲೆಯಲ್ಲಿ ಓಡ್ತಾ ಇರುತ್ತೆ. ನಾನು YouTube ಕ್ರಿಯೇಟ್ ಮಾಡಿರೋದು ಒಳ್ಳೇದೋ ಕೆಟ್ಟದೋ, ಇದರಿಂದ ನನಗೆ ಸಕ್ಸಸ್ ಬರುತ್ತಾ, ಜನ ಏನ್ ಅನ್ಕೊಳ್ತಾರೋ ಏನೋ YouTube ಕ್ರಿಯೇಟ್ ಮಾಡಿದ್ದೀನಿ, ಆಮೇಲೆ ನನಗೆ ನಾನು ಮಾಡಿರುವಂತಹ ವಿಡಿಯೋಗಳು ಬೇರೆಯವ್ರಿಗೆ ತಲುಪಿಸೋದಕ್ಕೆ ಆಗುತ್ತೋ ಇಲ್ವೋ, ನೋಡ್ತಾರೋ ಇಲ್ವೋ ಜನಗಳು, ಆಮೇಲೆ ನನಗೆ ಕಡಿಮೆ ವ್ಯೂಸ್ ಬರ್ತಾ ಇದೆ, ನನಗೆ ವ್ಯೂಸೇ ಬರ್ತಾ ಇಲ್ಲ, ನನ್ನ ವಿಡಿಯೋಸ್ ಯಾರೂ ನೋಡ್ತಾ ಇಲ್ಲ, ಹೀಗೆ ತುಂಬ ಆಲೋಚನೆಗಳು ಹೊಸ ಯೂಟ್ಯೂಬರ್ಸ್ ಯಾರೆಲ್ಲ ಇದ್ದಾರೋ ಅವರ ತಲೆಯಲ್ಲಿ ಓಡ್ತಾ ಇರುತ್ತೆ. ಆಮೇಲೆ ಅವರಿಗೆ ಅರ್ಧದಲ್ಲೇ ಎಷ್ಟೋ ಜನ YouTube ಬಿಟ್ಬಿಡ್ತಾರೆ, ಅಂದರೆ ಚಾನೆಲನ್ನು ಅವರು ಮುಂದುವರ್ಸೋದಿಲ್ಲ. ಇಲ್ಲ, ನಾನು ಮಾಡಿದ್ರೂ ವೇಸ್ಟು, ಏನು ಕೆಲಸ ಇಲ್ಲ ಇದರಲ್ಲಿ, ನನಗೆ ಯಾರಿಗೂ ಅಂದರೆ ಜನಗಳಿಗೆ ತಲುಪ್ಸೋಕ್ಕಾಗ್ತಾ ಇಲ್ಲ ನನ್ನ ವಿಡಿಯೋಸು, ಹೀಗೆ ಆಲೋಚನೆ ಮಾಡಿ ಸ್ವಲ್ಪ ಹಿಂಜರಿಕೆ ಬಂದು ಜೀವನದಲ್ಲಿ ಅರ್ಧದಲ್ಲೇ ಚಾನೆಲ್ಸ್ನ ಬಿಡ್ತಾರೆ. ಆದರೆ ಅದು ತಪ್ಪಂತಲ್ಲ, ಅವರಿಗೆ ಬೇರೆ ಬೇರೆ ಕೆಲಸಗಳು ಇರುತ್ತೆ. ಅದರ ಜೊತೆಗೆ YouTube ಚಾನೆಲ್ಗಳನ್ನು ನಡೆಸುವವರು ತುಂಬ ಜನ ಇದ್ದಾರೆ. ತುಂಬ ಮಾನಸಿಕವಾಗಿ ಒತ್ತಡ ತಗೊಂಡು ಆಮೇಲೆ ನಮ್ಗೆ ಆಗದೇ ಇದ್ರೂ ಸಹ YouTube ಚಾನಲನ್ನು ನಾವು ಮಾಡ್ತಾ ಹೋದರೆ ಅದು ನಮ್ಮ ಆರೋಗ್ಯದ ಮೇಲೆ ಪ್ರಭಾವ ಬೀರುತ್ತೆ. ಇಲ್ಲ ನಮ್ಗೇನು ಕೆಲಸ ಇಲ್ಲ, ನಾವು ಮನೇಲಿದ್ದೇ ಮಾಡಬೇಕು ಅಂದ್ಕೊಂಡಿದ್ದೀವಿ ಅಂದಾಗ ಯಾವುದೇ ಒಂದು ವಿಡಿಯೋ ಮಾಡಿ ಹಾಕಬೇಕು ಅಂದರೆ ಅದರ ಹಿಂದೆ ತುಂಬ ಕಷ್ಟದ ಕೆಲಸಗಳು ಇರುತ್ತೆ. ಈ ವಿಡಿಯೋ ನೋಡಿದಷ್ಟು ಸುಲಭದ ಕೆಲಸ ವಿಡಿಯೋ ಮಾಡಿ ಎಡಿಟ್ ಮಾಡಿ ಹಾಕೋದು ನಿಜವಾಗ್ಲೂ ಕಷ್ಟ. ಅದು ಯೂಟ್ಯೂಬರ್ ಯಾರಿದಾರೋ ಅವ್ರಿಗೆ ಗೊತ್ತಿರುತ್ತೆ ಆ ಎಲ್ಲ ಕಷ್ಟಗಳು. ಒಂದೊಂದು ವಿಡಿಯೋಸ್ಗೂ ಅವ್ರಿಗೆ ಎಷ್ಟು ಹಿಂದೆ ಕಷ್ಟಪಟ್ಟಿರ್ತಾರೆ ಅನ್ನೋದು ಬರೀ ಯಾರೆಲ್ಲ ಯೂಟ್ಯೂಬರ್ಸ್ ಇರ್ತಾರೋ ಅವ್ರಿಗೆ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಈ ಒಂದು ಕೆಲವು ಅಂಶಗಳು ಅವ್ರಿಗೆ ಸಹಾಯ ಆಗಲಿ. ಸೊ ಯಾವುದೇ ಒಂದು ಅಂಶ ಅವ್ರಿಗೆ ಬೇಜಾರು ಉಂಟು ಮಾಡಿದಾಗ ಮಾನಸಿಕವಾಗಿ, ನಾನು ಚಾನಲ್ ಕ್ರಿಯೇಟ್ ಮಾಡಿದೆ ಆದರೆ ನನಗೆ ವ್ಯೂಸ್ ಬರ್ತಾ ಇಲ್ಲ, ಯಾರೂ ನೋಡ್ತಾ ಇಲ್ಲ, ನಾನು ಇದ್ರಲ್ಲಿ ಸಕ್ಸಸ್ ಆಗ್ತೀನೋ ಇಲ್ಲ ಅಂತ ತುಂಬ ಜನ ಬೇಜಾರಲ್ಲಿರ್ತಾರೆ. ಆಮೇಲೆ ದಿನಚರಿಯನ್ನು ಸಹ ಸರಿಯಾಗಿ, ಅಂದರೆ ಮನೆಯಲ್ಲಿ ಅವರು ದಿನನಿತ್ಯ ಮಾಡುವ ಕಾರ್ಯಗಳನ್ನು ಸಹ ಮಾಡೋಕ್ಕಾಗಲ್ಲ. ಅಯ್ಯೋ ನಾನು ಈ ಚಾನಲ್ ಸರಿಯಾಗಿ ಆಗ್ತಾ ಇಲ್ಲ, ನಾನು ಏನು ಮಾಡಲಿ, ಈ ಥರ ಆಲೋಚನೆಗಳು ಹಲವಾರು ಜನರಲ್ಲಿ ಇದೆ. ಸೊ ಇದನ್ನು ಯೋಚನೆ ಮಾಡಬೇಡಿ. ನಿಮ್ಮ ಒಂದು ಕಂಟೆಂಟ್ ಏನಿದೆಯೋ ಅದರಲ್ಲಿ ನಿಮಗೆ ಎಷ್ಟು ಆಸಕ್ತಿ ಇದೆ ಅದನ್ನು ನಿಮ್ಮ ವಿಡಿಯೋದಲ್ಲಿ ತೋರಿಸ್ಬೇಕಾಗತ್ತೆ. ಆಮೇಲೆ ನಾವು ಮಾಡಿರುವಂತಹ ವಿಡಿಯೋ ಒಂದೇ ಸರಿ ಎಲ್ಲರಿಗೂ ತಲುಪೋದಿಲ್ಲ. ಅದು ತಲುಪೋದಕ್ಕೆ ಹಲವಾರು ತಿಂಗಳುಗಳು ಬೇಕು, ಕೆಲವೊಂದ್ಸಲ ವರ್ಷಗಳನ್ನು ಆಗುತ್ತೆ. ಸೊ ನಿಮಗೆ ಇದೇ ಕೆಲಸ ಅಂದರೆ YouTube ಚಾನಲ್ ಕ್ರಿಯೇಟ್ ಮಾಡಿದಿರಾ, ಇದರಲ್ಲೇ ಫುಲ್ ನಿಮ್ದೆಲ್ಲ ಕೆಲಸ ಇದರಲ್ಲೇ ಮಾಡ್ತಾ ಇದ್ದೀರಾ, ಬೇರೆ ಕೆಲಸ ಏನೂ ಇಲ್ಲ ಅಂದಾಗ ಇದರಲ್ಲಿ ತುಂಬ ಪ್ರಾವೀಣ್ಯತೆ ಹೊಂದಿ ಬೇಗ ರೀಚ್ ಆಗಬಹುದು ಜನಗಳಿಗೆ. ನೀವು ಆಲ್ಟರ್ನೇಟಿವ್ ಆಗಿ ಅಂದರೆ ಬೇರೆ ಕೆಲಸ ಮಾಡ್ತಾ ಇದ್ದೀರಾ, ಅದ್ರ ಜೊತೆಗೆ ಈ ಚಾನಲನ್ನು ನಡೆಸ್ತಾ ಇದ್ದೀರಾ ಅಂದಾಗ ಸ್ವಲ್ಪ ನಿಮಗೆ ಸಮಯ ಹಿಡಿಯುತ್ತೆ ನಿಮಗೆ ಜನಗಳಿಗೆ ತಲುಪೋದಕ್ಕೆ, ಮತ್ತೆ ಎಲ್ಲ ನಿಮ್ಮ ವಿಷಯಗಳನ್ನ ಅವ್ರಿಗೆ ವಿಡಿಯೋ ಮೂಲಕ ತಲುಪಿಸೋದಕ್ಕೆ. ಸೊ ಯಾರೆಲ್ಲ ಹೊಸದಾಗಿ ಕ್ರಿಯೇಟ್ ಮಾಡಿದಿರೋ ಚಾನಲನ್ನು ನೀವು ಬೇಜಾರಾಗಬೇಡಿ. ಜನಗಳಿಗೆ ತಲುಪುವ ಸಮಯ ಹೆಚ್ಚಿರ್ಬೋದು, ಆದರೆ ನಿಮ್ಮ ವಿಡಿಯೋಸ್ ಕ್ವಾಲಿಟಿ ಆಮೇಲೆ ನೀವು ಕೊಡುವಂತಹ ವಿಷಯ ಚೆನ್ನಾಗಿದ್ರೆ ಎಲ್ಲ ಜನತೆಗೂ ನಿಮ್ಮ ಒಂದು ವಿಡಿಯೋಸ್ ತಲುಪುತ್ತೆ. ನಮಗೆ ಅಂದರೆ ಯಾರೆಲ್ಲ ಕ್ರಿಯೇಟರ್ಸ್ ಇರ್ತಾರೋ ಸ್ವಲ್ಪ ಸಮಾಧಾನ ಇರಬೇಕು. ಆಮೇಲೆ ದಿನನಿತ್ಯ ಇದ್ರ ಬಗ್ಗೆ ಒಳ್ಳೆಯ ವಿಷಯಗಳನ್ನು ಕೊಡೋದಕ್ಕೆ ಮತ್ತು ಜನರಿಗೆ ಉಪಯೋಗವಾಗುವಂತಹ ಒಂದು ವಿಷಯಗಳನ್ನು ತಲುಪಿಸೋದಕ್ಕೆ ನಾವು ಸತತ ಪ್ರಯತ್ನ ಮಾಡಲೇಬೇಕು. ಸೊ ಯಾರೆಲ್ಲ ಹೊಸದಾಗಿ YouTube channel create ಮಾಡಿದಿರೋ ಅವ್ರಿಗೆ ಬೇಜಾರಾಗಬೇಡಿ, ವ್ಯೂಸ್ ಬರುತ್ತೆ, ನಿಮ್ಮ ಸತತ ಪ್ರಯತ್ನ ಇರಲಿ. ಯಾವುದೇ ಕಾರಣಕ್ಕೂ ಸಹ ಮಾನಸಿಕವಾಗಿ ಕುಗ್ಬೇಡಿ. ನಿಮಗೆ ಮಾಡೋಕ್ಕಾಗ್ತಾ ಇಲ್ಲ ಅಂದಾಗ ಸ್ವಲ್ಪ ಬ್ರೇಕ್ ತಗೊಳ್ಳಿ, ಮತ್ತೆ ಆ ಚಾನಲನ್ನು ಸರಿಯಾಗಿ ಮುಂದೆ ಮುಂದುವರ್ಸ್ಕೊಂಡು ಹೋಗಿ. ಈ ಕೆಲವು ಅಂಶಗಳು ನಿಮ್ಗೆಲ್ಲರಿಗೂ ಸಹ ಸಹಾಯ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಈ ಚಿಕ್ಕ Youtuber ಯಾರೆಲ್ಲ ಇದ್ದಾರೋ ಅವ್ರಿಗೆ ಈ ವಿಡಿಯೋ ನಿಜವಾಗ್ಲೂ ಮೋಟಿವೇಶ್ನಲ್ ಥರ ಕೆಲಸ ಮಾಡುತ್ತೆ ಅಂತ ನಾನು ಭಾವಿಸಿದ್ದೀನಿ. ನನ್ನ ವಿಡಿಯೋ ಹೇಗಿತ್ತು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮತ್ತೆ ಮುಂದಿನ ಸತಿ ಒಂದು ಒಳ್ಳೆಯ ವಿಷಯದ ಜೊತೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.